ಯಾವತ್ತೂ ಆರ್ಡ್ರು ಇಷ್ಟೊತ್ತವರೆಗೂ ಹಾಕ್ಕೊಂಡೇ ಇರಲಿಲ್ಲ. ಇವಾಗ ಆರ್ಡರ್ಸ್ಗಳು ಬರ್ತಾಯಿಲ್ಲ ಒಂದು, ಆಮೇಲೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿರೋದ್ರಿಂದ, ಮತ್ತು ತುಂಬ ಜನ ಡೆಲಿವರಿ ಬಾಯ್ಸ್ ಆಗಿದ್ದಾರೆ. ಹಂಗಾಗಿ ಆರ್ಡ್ರುಗಳು ಎಲ್ಲರಿಗೂ ಹಂಚಿ ಹಂಚಿ ಕೊಡೋದ್ರಿಂದ ಆರ್ಡರ್ಸ್ಗಳು ಸಿಗ್ತಾಯಿಲ್ಲ. ಲಾಸ್ಟ್ ಆರ್ಡರು ಟೈಮ್ ಆಗಲೇ 9:19 ಟೈಮು, ಲಾಸ್ಟ್ ಆರ್ಡರು. ಎಷ್ಟೊಂದು ಬೆಳೆದಿದೆ ಅಂದರೆ ಸಿಕ್ಕಾಪಟ್ಟೆ ಒಂದೆಲಗ ಸೊಪ್ಪಿದೆ ಇಲ್ಲಿ. ಎಷ್ಟು ದಿನದಿಂದ ಹುಡುಕ್ತಾ ಇದ್ದೆ, ಸಿಕ್ಕೇ ಇರಲಿಲ್ಲ ನನಗೆ. ಹಾಗಾಗಿ ಒಂದಿಷ್ಟು ಬೇರು ಸಮೇತ ಕೀಳಿಸ್ಕೊಂಡಿದ್ದೀನಿ. ಪೂರ್ವಿಗೆ ಹೋದ ಸಾರಿ ರವೆ ಉಂಡೆ ಮಾಡಿಕೊಟ್ಟು ಸ್ವಲ್ಪ ರವೆ ಉಳಿದಿತ್ತು. ಅದನ್ನೇನು ಉಪ್ಪಿಟ್ಟು ಮಾಡಲ್ಲ, ಸಣ್ಣ ರವೆ ಅಲ್ವಾ, ನಾನು ಬನ್ಸಿ ರವೆಲಿ ಮಾತ್ರ ಉಪ್ಪಿಟ್ಟು ಮಾಡೋದು. ಸೊ ಹಾಗಾಗಿ ಸ್ವಲ್ಪ ಉಳ್ದಿರೋದ್ರಲ್ಲಿ ಸ್ವಲ್ಪ ಕೊಬ್ಬರಿನೂ ಉಳಿದಿತ್ತು. ಆ ಕೊಬ್ಬರಿನೆಲ್ಲ ತುರಿದು ರವೆ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. 5 ಉಂಡೆ ಆಗಿದ್ದಾವೆ ಇವಾಗ. ಅಯ್ಯೋ, ಇಲ್ಲಿ ಬಂದರೆ ಮಣ್ಣು ಅಡ್ಡ ಹಾಕವ್ರೆ, ಅಲ್ಲಿ ನೋಡ್ರೆ ಕೆಳಗಡೆನೂ ಬಿಡ್ತಾರೆ. ಹೆಂಗೆ ಹೋಗೋದಪ್ಪ, ಏನು ಮಾಡೋದಪ್ಪ ಇವಾಗ? ಜೋರು ಮಳೆನೇ ಸ್ಟಾರ್ಟ್ ಆಯಿತು. ಬೆಳಗ್ಗೆನೇ ಎದ್ದು ಚಿತ್ರಾನ್ನ ಮಾಡಿದೆ. ಚಿತ್ರಾನ್ನ ಗೊಜ್ಜು ಮಾಡಿ, ರೈಸ್ ಮಾಡಿ, ಮತ್ತು ಮನೆ ಕಸ ಎಲ್ಲ ಗುಡಿಸಿ, ಕಸ ಎಲ್ಲ ಹೊರಗಡೆ ಹಾಕಿ, ಮುಖ ತೊಳ್ಕೊಬಂದು ಇವಾಗ ಟಿಫನ್ ತಿಂತಾಯಿದ್ದೀನಿ. ಡ್ಯೂಟಿಗೆ ಹೋಗ್ಬೇಕು 12 ಗಂಟೆಯಿಂದ. ಅಂತೂ ಇಂತೂ ಮನೆ ಕಸ ಗುಡಿಸಿ ಒರೆಸಿ ಎಲ್ಲ ಮುಗೀತು. ಸೊ ಇವಾಗ ಡ್ಯೂಟಿಗೆ ಹೋಗ್ಬೇಕು, ಟೈಮ್ ಆಗಿಬಿಟ್ಟಿದೆ ಆಲ್ರೆಡಿ. ಸೊ ಈಗ ರೆಡಿ ಆಗಬೇಕು. ಅಯ್ಯೋ, ಡ್ಯೂಟಿ ಹಾಕೊಂಡು ಹೊರಗಡೆ ಬಂದರೆ ಮಳೆ ಬರ್ತಾ ಬಿದ್ದೈತೆ. ಅಯ್ಯೋ, ಒಳ್ಳೆ ಜೋರು ಮಳೆನೇ ಸ್ಟಾರ್ಟ್ ಆಗ್ತದೆ. ಏನು ಮಾಡೋದಪ್ಪ ಇವಾಗ? ಆರ್ಡ್ರು 1.5 ಅವರ್ ಕಾಯ್ದಾದ್ಮೇಲೆ ಒಂದೇ ಒಂದು ಬಂದೈತೆ ಈಗ. ಫಸ್ಟ್ನೇ ಆರ್ಡ್ರಿಗೇ ಒಬ್ಬರು ಕಸ್ಟಮರ್ ಮೇಲೆ ಬನ್ನಿ ಅಂತ ಅಂದರು, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅಂದ್ರೂ ಪರವಾಗಿಲ್ಲ ಅಂತೇಳಿ ಮೇಲೆ ಹೋಗಿದ್ದಾಯಿತು. ಬ್ಯಾಟ್ರಿ ತೆಗೆದು ಮತ್ತು ಬ್ಯಾಗ್ ತೆಗೆದು ಗಾಡಿ ತೆಗೆದು ಹೋಗ್ಬೇಕು. ಅಯ್ಯೋ, ಇಲ್ಲಿ ಬಂದರೆ ಮಣ್ಣು ಅಡ್ಡ ಹಾಕವ್ರೆ, ಅಲ್ಲಿ ನೋಡ್ರೆ ಕೆಳಗಡೆನೂ ಬಿಡ್ತಾರೆ. ಹೆಂಗೆ ಹೋಗೋದಪ್ಪ? ಇಲ್ಲಿ ಮಣ್ಣು ಬೇರೆ ಅಡ್ಡ ಹಾಕವ್ರೆ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್ ಹತ್ರ. ಅಲ್ಲಿ ನೋಡ್ರೆ ಅಂಡರ್ ಪಾಸ್ ಕಾಲೇಜ್ ಐತೆ, ಅಲ್ಲಿ ನೋಡಿದ್ರೆ ಆ ಕಸ್ಟಮರ್ ಬಂದು ಇಸ್ಕೊಂಡ್ರೆ ಆಗುತ್ತೆ. ಇಲ್ಲಿ ಬರೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ ಫುಡ್ ಡೆಲಿವರಿ. ಅಂಡರ್ ಪಾಸ್ ಒಳಗಡೆ ಕಾಲೇಜ್ ಹತ್ರ ಹೋಗೋಣ ಅಂದರೆ ಇಲ್ಲೊಂದು RR college ಅಂತ ಇದೆ. ಏನು ಮಾಡೋದು, ಅವ್ರು ಮಾತು ಆಡಲ್ಲ ಅಂತಾರೆ ಸರಿಯಾಗಿ, ಅವ್ರು ಕನ್ನಡ ಬೇರೆ ಬರಲ್ಲ. ಏನು ಮಾಡೋದು ಇವಾಗ ಅನ್ನೋದೇ ಗೊತ್ತಾಗ್ತಿಲ್ಲ.
ಈ ಕಡೆ ಎಲ್ಲೂ ರೋಡಿಲ್ಲ, ಎಲ್ಲ ಹಿಂಗೆ ಮಾಡಿಟ್ಟಿದ್ದಾರೆ. ಏನಪ್ಪ ಮಾಡೋದು?
ಫಸ್ಟ್ನೇ ಆರ್ಡ್ರೂ ಅಪಾರ್ಟ್ಮೆಂಟಿಗೆ ಬಿದ್ದಿತ್ತು. ಅಲ್ಲೂ ಕೂಡ ಕೆಳಗಡೆ ಗಾಡಿ ಬಿಚ್ಚಿ ಎಲ್ಲ ಮಾಡಿ ಮೇಲಕ್ಕೆ ತೊಗೊಂಡೋಗಿ ಕೊಟ್ಟು ತುಂಬ ಟೈಮ್ ಆಗೋಯಿತು ಅಪಾರ್ಟ್ಮೆಂಟಲ್ಲಿ ಬಿದ್ದಿದ್ದ ಆರ್ಡ್ರು. ಈ ಎರಡನೇ ಅಪಾರ್ಟ್ಮೆಂಟು ಅಲ್ಲ ಇದು, ಏನೂ ಇಲ್ಲ, ನಾರ್ಮಲಾಗಿ ಕಾಲೇಜ್ ಹತ್ರ ಒಂದು ಆರ್ಡ್ರ್ ಮಾಡಿದ್ದಾರೆ. ಅವ್ರಿಗೆ ಕನ್ನಡ ಬೇರೆ ಬರಲ್ಲ, ಸಿಕ್ಕಾಪಟ್ಟೆ ಬೈತಾಯಿದ್ರು. ಅಯ್ಯೋ ಹೆಂಗಾರು ಬೈಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಅವರನ್ನು ಹೇಳ್ದೆ ಅಲ್ಲಿ. ಯಾಕಂದರೆ ಸಂಡೇ ಟೈಮಲ್ಲಿ ಅಲ್ಲಿ ಅಂಡರ್ ಪಾಸ್ ಹತ್ರ ಕಾಲೇಜ್ ಇದೆಯಲ್ಲ, ಒಳಗಡೆಗೆ ಬಿಡಲ್ವಂತೆ. ಅಂದರೆ ನಾರ್ಮಲಾಗಿರೋರನ್ನೂ ಬಿಡಲ್ಲ, ಯಾರನ್ನೂ ಬಿಡಲ್ವಂತೆ ಸಂಡೇ ಟೈಮಲ್ಲಿ ಮಾತ್ರ. ಅದರಲ್ಲೂ ಫುಡ್ ಡೆಲಿವರಿ ಪ್ರೈವೇಟ್ ಕಂಪ್ನಿ ಅಂತ ಹೇಳ್ಬಿಟ್ಟು ನನ್ನ ಒಳಗಡೆನೇ ಬಿಡಲ್ಲ ಬಿಡಿ. ಸೊ ಹಂಗಾಸ್ ಬಳಸ್ಕೊಂಡು ಬರಬೇಕು. ಅದಕ್ಕೇನಿಲ್ಲ ಅಂದರೂ ಅರ್ಧ ಅವರ್ ಮೇಲೆ ಮುಕ್ಕಾಲು ಅವರ್ ಆಗುತ್ತೆ ನನಗೆ ಉಲ್ಟಾ ಬಳಸ್ಕೊಂಡು ಬರೋದಕ್ಕೆ. ಇಲ್ಲೇ ಬಿಡ್ತಾರೆ, 100 ಮೀಟ್ರ್ ಐತೆ ಅಷ್ಟೇ, ಅವ್ರು ಬಂದು ತಗೋಬೋದು. ಬಟ್ ಆದರೆ ಬರ್ತಾನೆ ಇಲ್ಲ ಅವರು. ಕ್ಯಾಶ್ ಆನ್ ಡೆಲಿವರಿ ಬೇರೆ ಮಾಡಿಬಿಟ್ಟಿದ್ದಾರೆ ಆಯಿತಾ. ಅವ್ರು ಕ್ಯಾಶ್ ಪೇ ಮಾಡಿದ್ರೆ ತಾನೇ ನಾನು ಆರ್ಡ್ರ್ ಇದು ಮಾಡೋದು. ಮತ್ತೆ ಬಳಸ್ಕೊಂಡು ಹೋಗಿ ಒಂದೂವರೆ ಅವರ್, ಒಂದು ಮುಕ್ಕಾಲು ಅವರ್ ಒಂದೇ ಆರ್ಡ್ರಿಗಾಯಿತು. ಸೊ ನಾನು 3:30 ಇವಾಗ ಟೈಮು, ನಂದು ಎರಡನೇ ಆರ್ಡ್ರು ನೋಡಿ. ಬೆಳಗ್ಗೆಯಿಂದ ಮಾಡಿರೋ ಡ್ಯೂಟಿ ಎರಡು ಆರ್ಡ್ರು 160 ರೂಪಾಯಿ ಬಂತಷ್ಟೇ. ಇಷ್ಟಕ್ಕೆ ಇಷ್ಟೆಲ್ಲ ಕಷ್ಟಪಡಬೇಕಾ ಅಂತ ಅನಿಸ್ಬಿಡುತ್ತೆ. ಒಂದೊಂದು ರೂಪಾಯಿ ಎಷ್ಟು ಇಂಪಾರ್ಟೆಂಟ್ ಅಲ್ವಾ.
ಪಾಪ ಆಂಟಿರು ಒಂದೆಲಗ ಸೊಪ್ಪು ಇಲ್ಲಿ ಒಂದಷ್ಟು ಬೆಳೆದಿತ್ತು, ನಂಗೆ ಕಿತ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಆ ಸೊಪ್ಪು ಮತ್ತು ಬೇರು ಕಿತ್ಕೊಟ್ಟಿದ್ದಾರೆ. ಅಲ್ಲಿ ಪಾಟ್ ಇದೆ ಮನೆ ಹತ್ರ, ಓನರ್ ಪಾಟು, ಅದ್ರೊಳಗಡೆ ಹಾಕೋತಾರೇನೋ, ಕೊಡೋಣ ಪಾಪ ಅವರಿಗೆ. ಆಮೇಲೆ ಸೊಪ್ಪು ತುಂಬ ಒಳ್ಳೇದಿರುತ್ತಂತೆ ತಿನ್ನೋದಕ್ಕೆ, ಆರೋಗ್ಯಕ್ಕೆ. ಎಷ್ಟೊಂದು ಬೆಳೆದಿದೆ ಅಂದರೆ ಸಿಕ್ಕಾಪಟ್ಟೆ ಒಂದೆಲಗ ಸೊಪ್ಪಿದೆ ಇಲ್ಲಿ. ಎಷ್ಟು ದಿನದಿಂದ ಹುಡುಕ್ತಾ ಇದ್ದೆ, ಸಿಕ್ಕೇ ಇರಲಿಲ್ಲ ನನಗೆ. ಹಂಗಾಗಿ ಒಂದಿಷ್ಟು ಬೇರು ಸಮೇತ ಕೀಳಿಸ್ಕೊಂಡಿದ್ದೀನಿ. ಹಾಂ ಏಯ್ ಬೈಲಿ, ಅಯ್ಯ ಓಡಿ ಹೋಗ್ಬಿಟ್ಟು ಕೊಡೋಣ ಅಂತಿದ್ದೆ. ಲಾಸ್ಟ್ ಆರ್ಡರು, ಟೈಮ್ ಆಗಲೇ 9:19 ಟೈಮು, ಲಾಸ್ಟ್ ಆರ್ಡರು.
ಯಾವತ್ತೂ ಆರ್ಡ್ರು ಇಷ್ಟೊತ್ತವರೆಗೂ ಹಾಕ್ಕೊಂಡೇ ಇರಲಿಲ್ಲ. ಇವಾಗ ಆರ್ಡರ್ಸ್ಗಳು ಬರ್ತಾಯಿಲ್ಲ ಒಂದು, ಆಮೇಲೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿರೋದ್ರಿಂದ, ಮತ್ತು ತುಂಬ ಜನ ಡೆಲಿವರಿ ಬಾಯ್ಸ್ ಆಗಿದ್ದಾರೆ. ಹಂಗಾಗಿ ಆರ್ಡ್ರುಗಳು ಎಲ್ಲರಿಗೂ ಹಂಚಿ ಹಂಚಿ ಕೊಡೋದ್ರಿಂದ ಆರ್ಡರ್ಸ್ಗಳು ಸಿಗ್ತಾಯಿಲ್ಲ. ಯಪ್ಪ, ಬೆಳಗ್ಗೆ 8 ಗಂಟೆಯಿಂದ ಮಾಡಿರೋದು, ಮಧ್ಯದಲ್ಲಿ ಒಂದು 2 ಅವರ್ ಗ್ಯಾಪ್ ಕೊಟ್ಟಿದ್ದೆ ಅಷ್ಟೇ.
ಇನ್ಸೆಂಟಿವ್ ಬರಬೇಕು, ಒಂದು ಟಾರ್ಗೆಟ್ ಇಟ್ಕೊಂಡು ಮಾಡಿದ್ಕೆ ಇವತ್ತು ನೈಟ್ ನೋಡಿ ಅಷ್ಟೊತ್ತು ಗಂಟೆ ಮಾಡಿದ್ದೀನಿ ನಾನು. 10 ಗಂಟೆ ಗಂಟೆ ಇತ್ತು. ಬಟ್ ನಾನೇನು ಅಂದ್ಕೊಂಡಿದ್ದೆ, ಬೆಳಗ್ಗೆ ಒಂದಷ್ಟು ಆರ್ಡ್ರ್ ಮುಗಿಸ್ಬಿಡೋಣ, ಆನ್ಲೈನಲ್ಲಿದ್ದರು ಆರ್ಡ್ರುಗಳು ಬೀಳಲ್ಲ ಮನೆಯಿಂದ ಅಂತ ಅಂದ್ಕೊಂಡು ನಾನು ಹಂಗೆ ಅಂದ್ಕೊಂಡಿದ್ದೆ. ಆರ್ಡ್ರನ್ನೇ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಸಾಯಂಕಾಲ 6 ಗಂಟೆ ಆದರೂ ನಾನು 5 ಆರ್ಡ್ರು ಮಾಡಿಲ್ಲ. ಅಂದರೆ ಅಷ್ಟು ಆರ್ಡ್ರುಗಳೇ ಬರ್ತಾಯಿಲ್ಲ. ನನಗೂ ನೋಡಿ ನೋಡಿ ಸಾಕಾಗಿ ಯಪ್ಪ ಇವತ್ತು ಯಾಕೆ ಹೋದೆ ಅಂತ ಅನಿಸ್ಬಿಡ್ತು. ಕಂಪ್ಲೀಟ್ ಮಾಡಲೇಬೇಕು ಅಂತೇಳಿ ಯಾವತ್ತೂ ಮಾಡದೇ ಇರೋಳು ಇವತ್ತು ಮಾಡಿದೆ. ಯಪ್ಪ ಸಾಕು ಸಾಕಾಗ್ಬಿಡ್ತು ನನಗೆ, ಸಖತ್ ಬ್ಯಾಕ್ ಪೇನು ಬಂದ್ಬಿಡ್ತು. ಇವಾಗ ಬಂದೆ ಮನೆಗೆ ಬಂದು ಟೈಮ್ ಆಲ್ರೆಡಿ 11 ಗಂಟೆ 5 ನಿಮಿಷ. ಸೊ ಚಿಕನ್ ಮಾಡಿದ್ರಂತೆ, ಚಿಕನ್ ಫ್ರೈ ಕೊಟ್ಟಿದ್ದಾರೆ. ಮತ್ತು ರೈಸು ಮಧ್ಯಾಹ್ನದ್ದೇ ಇತ್ತು, ಬೆಳಗ್ಗೆದೇ ಇತ್ತು. ಆ್ಯಕ್ಚುಲಿ ಒನ್ ಟೈಮ್ ಮಾಡಿದ್ರೆ 3 ಟೈಮ್ ಆಗುತ್ತೆ ನನಗದು. ರೈಸ್ ಅದೇ ರೈಸ್ ಆಯಿತು. ಮಧ್ಯಾಹ್ನನೂ ಚಿತ್ರಾನ್ನ ಗೊಜ್ಜು ಮಾಡ್ಕೊಂಡಿದ್ದೆನಲ್ಲ ಬೆಳಗ್ಗೆ, ಮಧ್ಯಾಹ್ನನೂ ಚಿತ್ರಾನ್ನ ಗೊಜ್ಜು ಅನ್ನ ತಿಂದೆ. ಮತ್ತು ಇವಾಗಲೂ ತಿಂತಾಯಿದ್ದೀನಿ, ಇನ್ನೇನು ಮಾಡೋದು, ಮತ್ತು ವೇಸ್ಟ್ ಆಗುತ್ತೆ ಅದು. ಮುದ್ದೆ ಮಾಡ್ಕೊಳ್ಳೋಣ ಅಂತಿದ್ದೆ, ಬೇಡ ಅಂದ್ಕೊಂಡು ಸುಮ್ಮನೆ ಆದೆ. ಚಿಕನ್ ಫ್ರೈ ಕೊಟ್ಟಿದ್ದಾರೆ, ರೈಸ್ ಇತ್ತು, ಮತ್ತು ಒಂದು ಸೌತೆಕಾಯಿ ಇತ್ತು, ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಸಾಕು, ಇಷ್ಟು ತಿಂದ್ಬಿಟ್ಟು ಮಲ್ಕೊಂಬಿಟ್ರೆ ಆಯಿತು. ಪೂರ್ವಿಗೆ ಹೋದ ಸಾರಿ ರವೆ ಉಂಡೆ ಮಾಡಿಕೊಟ್ಟು ಸ್ವಲ್ಪ ರವೆ ಉಳಿದಿತ್ತು. ಅದನ್ನೇನು ಉಪ್ಪಿಟ್ಟು ಮಾಡಲ್ಲ, ಸಣ್ಣ ರವೆ ಅಲ್ವಾ, ನಾನು ಬನ್ಸಿ ರವೆಲಿ ಮಾತ್ರ ಉಪ್ಪಿಟ್ಟು ಮಾಡೋದು. ಸೊ ಹಂಗಾಗಿ ಸ್ವಲ್ಪ ಉಳ್ದಿರೋದ್ರಲ್ಲಿ ಸ್ವಲ್ಪ ಕೊಬ್ಬರಿನೂ ಉಳಿದಿತ್ತು. ಆ ಕೊಬ್ಬರಿನೆಲ್ಲ ತುರಿದು ರವೆ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. 5 ಉಂಡೆ ಆಗಿದ್ದಾವೆ ಇವಾಗ. ಎಷ್ಟು ನೀಟಾಗಿದೆ ನೋಡಿ. ಈಗಷ್ಟೇ ಟ್ರೈ ಮಾಡಿದ್ದು. ಸೊ ಮಲಗಬೇಕು, ಟೈಮಿಗೆ ಹೋಗಿದೆ, ಊಟ ಎಲ್ಲ ಆಯಿತು. ಪಾತ್ರೆ ಇದ್ದಾವೆ, ಇವಾಗ ತೊಳೆಯೋಕ್ಕಾಗಲ್ಲ, ನಾಳೆ ಬೆಳಗ್ಗೆ ತೊಳಿತೀನಿ ಎದ್ದು.